ಬನ್ನಿ ವೀಕ್ಷಕರೇ, ಬೆಂಗಳೂರಿಂದ ಕೇವಲ ಇಪ್ಪತ್ತೆಂಟು ಕಿಲೋಮೀಟ್ರ್ ಇದೆ ಹಿತ್ತಲ ಬೆಟ್ಟ ಅಂತ. ಅಲ್ಲಿ ಕರ್ಕೊಂಡೋಗಿ ತೋರಿಸ್ತೀನಿ ನಿಮಗೆಲ್ಲ. ಭಾಳ ಸುಂದರವಾಗಿದೆ, ಪ್ರಶಾಂತವಾಗಿದೆ. ಬೆಂಗಳೂರಿಂದ ಬರೀ ಇಪ್ಪತ್ತೆಂಟು ಕಿಲೋ ಹಿತ್ತಲ ಬೆಟ್ಟ. ಆ ಬೆಟ್ಟದಲ್ಲಿ ಮಹದೇಶ್ವರನ ದೇವಸ್ಥಾನ ಇದೆ. ಇತ್ ಅದಕ್ಕೆ ಹಿತ್ತಲ ಮಹದೇಶ್ವರನ ಮಹದೇಶ ಅಂತಾರೆ. ಬನ್ನಿ ಹೋಗೋಣ, ಕರ್ಕೊಂಡೋಗ್ತೀನಿ. ಪ್ರಕೃತಿ ನೋಡಿ ಎಷ್ಟು ಚೆನ್ನಾಗಿದೆ. ಹಿತ್ತಲ ಮಹದೇಶ್ವರನ ದೇವಸ್ಥಾನಕ್ಕೆ ಇದೆ ಎಂಟ್ರೆನ್ಸು. ಗಿರಿಗೌಡನ ದೊಡ್ಡಿ ಇದು ಈ ಊರು. ಈ ಬೆಟ್ಟ ವಡ್ರಪಾಳ್ಯ ಮತ್ತು ಗಿರಿಗೌಡನ ದೊಡ್ಡಿ ಮಧ್ಯ ಇದೆ. ಗಿರಿಗೌಡನ ದೊಡ್ಡಿಯಿಂದನೂ ಬರ್ಬೋದು, ವಡ್ರಪಾಳ್ಯದಿಂದನೂ ಬರ್ಬೋದು, ಎರಡರ ಮಧ್ಯ ಇದೆ. ಯಾರನ್ನಾದರೂ ಬಂದು ಕೇಳಿದ್ರೆ ಹೇಳ್ತಾರೆ. ಹಿತ್ತಲ ಬೆಟ್ಟ ಅಂತ ಇದು. ಇದು ಬೆಂಗಳೂರಿಂದ ಒಂದು ಮೂವತ್ತ್ಮೂರು ಕಿಲೋಮೀಟ್ರ್ ಇದೆ. ಕನಕಪುರ ರೋಡಲ್ಲಿ ಬಂದರೆ ಸೋಮನಹಳ್ಳಿ, ಸೋಮನಹಳ್ಳಿಯಿಂದ ಎಡಗಡೆಗೆ ತಿರ್ಕೊಂಡ್ರೆ ಒಳಗಡೆ ಬಂದು ಕೇಳಿದ್ರೆ ಯಾರಾದರೂ ಹೇಳ್ತಾರೆ. ಇಲ್ಲಿ ಗಿರಿಗೌಡನ ದೊಡ್ಡಿ ಅಂತಿದೆ, ಇದ್ರ ಹತ್ರ ಇದೆ. ಇದು ಭಾಳ ಸುಂದರವಾದ ಜಾಗ, ಪ್ರಕೃತಿ ಚೆನ್ನಾಗಿದೆ. ನಾವೆಲ್ಲೆಲ್ಲೋ ಶೃಂಗೇರಿ, ಮಲೆನಾಡು ಆ ಕಡೆ ಬೆಟ್ಟ ಗುಟ್ಟ ನೋಡ್ತೀವಿ ಅಂತೀವಿ. ವೀಕೆಂಡಲ್ಲಿ ನಾವು ಇಲ್ಲಿ ಬಂದರೆ ಒಳ್ಳೆ ಪ್ರಕೃತಿ ಸವಿಬೋದು, ಚೆನ್ನಾಗಿದೆ. ಬನ್ನಿ ಎಲ್ಲರೂ. ಆದರೆ ಪ್ರೇಕ್ಷಕರು ಒಂದು ಕೇಳ್ತೀನಿ, ಯಾರು ಇಲ್ಲಿ ಬಾ ಪ್ಲಾಸ್ಟಿಕ್ ಬಾಟ್ಲು ತರಬೇಡಿ. ಪ್ರಕೃತಿ ತುಂಬ ಚೆನ್ನಾಗಿದೆ. ಇದೆಲ್ಲ ತುಂಬ ಕಮ್ಮಿ ಜನಕ್ಕೆ ಗೊತ್ತು. ಈ ದೇವಸ್ಥಾನ ಭಾಳ ಸ್ವಲ್ಪ ವರ್ಷಗಳಲ್ಲೇ ಆಗಿದೆ. ನಾನು ಮುಂದೆ ಪುರೋಹಿತರ ಹತ್ರನೂ ಹೇಳಿಸ್ತೀನಿ. ಇಲ್ಲೇ ಒಂದು ದೇವಸ್ಥಾನ ಇದೆ, ಅದು ಒಂದು ಓಂ ಶಕ್ತಿ ದೇವಸ್ಥಾನ ಅಂತ. ಇದೊಂದು ಎರಡು ವರ್ಷ ಆಗಿದೆ ಶುರುವಾಗಿ.
ಬಂದರೆ ಇದು ಬಹಳ ಪ್ರಕೃತಿಯಲ್ಲಿ ಯಾರಾದರೂ ಇಷ್ಟಪಡೋರು ನೋಡ್ಬೋದು. ದಯವಿಟ್ಟು ಯಾರು ವಾಟ್ರ್ ಬಾಟ್ಲ್ಗಳು, ಪ್ಲ್ಯಾಸ್ಟಿಕ್ಕು ಅದೆಲ್ಲ ತರಬೇಡಿ. ಊಟ ಮೇಯ್ನ್ ರೋಡ್ನಲ್ಲೇ ಸಿಕ್ಕುತ್ತೆ, ತುಂಬ ದೂರ ಹೋಗೋಂಗೇನಿಲ್ಲ, ಭಾಳ ಹತ್ರ. ನೋಡಿ ಬನ್ನೇರುಘಟ್ಟ ಬೆಟ್ಟ, ಅದು ಪ್ರಕೃತಿ ಎಷ್ಟು ಸೊಬಗಾಗಿದೆ ಇಲ್ಲಿ. ಎಲ್ಲೋ ಹೋಗಿ ನಾವು ಬೆಟ್ಟ ಗಿರಿ ಹಸಿರು ನೋಡ್ತೀವಿ. ನಮ್ಮ ಬೆಂಗಳೂರು ಪಕ್ಕದಲ್ಲಿದೆ, ಬರೀ ಒಂದು ಮೂವತ್ತು ಕಿಲೋಮೀಟ್ರ್ ಆಗ್ಬೋದು, ಇಪ್ಪತ್ತೆಂಟರಿಂದ ಮೂವತ್ತು ಕಿಲೋಮೀಟ್ರು ಅಷ್ಟೇ. ಜಾಗ ಭಾಳ ಪ್ರಶಾಂತವಾಗಿದೆ, ಭಾಳ ನಿಶ್ಶಬ್ದವಾಗಿದೆ. ಇಲ್ಲಿ ಮೆಡಿಟೇಷನ್ ಮಾಡೋಕ್ಕೆ ಬರೋರು ಬಂದು ಇಲ್ಲಿ ಮೆಡಿಟೇಷನ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಬೆಂಗಳೂರಿಗೆ ಭಾಳ ಹತ್ರ ಬೇರೆ. ಶನಿವಾರ ಭಾನುವಾರನೂ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಬರೋಕ್ಕೆ. ಬನ್ನಿ, ಓಂ ಶಕ್ತಿ ದೇವಸ್ಥಾನ ತೋರಿಸ್ತೀನಿ. ಅಲ್ಲೊಂದಿಬ್ಬರು ಮಹಿಳೆಯರಿದ್ದರು, ಅವ್ರನ್ನ ಕೇಳಿದೆ, ಎರಡು ವರ್ಷ ಆಯ್ತಂತೆ ಈ ದೇವಸ್ಥಾನ ಕಟ್ಟಿ. ಓಂ ಶಕ್ತಿಯ ದರ್ಶನ ಮಾಡೋಣ ತಾಯಿದು. ತಾಯಿ ಕಾಪಾಡಮ್ಮ. ದಯವಿಟ್ಟು ಇಲ್ಲಿಗೆ ಬರೋರು ಯಾರು ಪ್ಲಾಸ್ಟಿಕ್ ಬಾಟ್ಲ್ ತರಬೇಡಿ, ಕುಡಿಬೇಡಿ. ಇಲ್ಲಿ ಬಂದು ಬಾಟ್ಲುಗಳು ಹಾಕೋದು, ಅದು ಹಾಕೋದು ಗಲೀಜು ಮಾಡಬೇಡಿ. ಪ್ರಕೃತಿ ತುಂಬ ಚೆನ್ನಾಗಿದೆ. ಬೆಂಗಳೂರಿಗೆ ಬರಬೇಕಾದ್ರೆ ಬನ್ನೇರುಘಟ್ಟ ಕಡೆಯಿಂದನೂ ಬರ್ಬೋದು, ಈ ಕಡೆ ಕನಕಪುರ ರೋಡಿಂದನೂ ಬರ್ಬೋದು. ಸೋಮನಹಳ್ಳಿಯಿಂದ ಲೆಫ್ಟ್ ತಿರ್ಕೊಂಡ್ರೆ ಸಾಕು. ಆಮೇಲೆ ಇದು ಗಿರಿಗೌಡನ ದೊಡ್ಡಿ ಭಾಳ ಹತ್ರ. ಇಲ್ಲಿ ಯಾರನ್ನು ಕೇಳಿದ್ರು ಹೇಳ್ತಾರೆ ಹಿತ್ತಲ ಬೆಟ್ಟ ಅಂತ. ಇದು ಹಿತ್ತ ಹಿತ್ತಲ ಮಹದೇಶ್ವರನ ದೇವಸ್ಥಾನ. ಇದು ಹಿತ್ತಲ ಮಹದೇಶ್ವರನ ದೇವಸ್ಥಾನ.
ಶಕ್ತನು ಮಾದೇವ ಶರಣರ ಹರಸಲು ಧನ್ಯವು ಬಾಳೆಲ್ಲ. ಮಾದಪ್ಪನ್ ಜಾತ್ರೆಗೆ ಆಕಾಶ ಚಪ್ಪರ ಆಗೈತೆ ಭೂತಾಯಿಗೆ.
ಬರಮ್ಮ.
ಹೇಳಿ, ಇದು ಬೆಂಗಳೂರಿಂದ ಎಷ್ಟು ದೂರ ಇದೆ?
ಬೆಂಗಳೂರಿಂದ ಇಪ್ಪತ್ತೆಂಟು ಕಿಲೋಮೀಟ್ರ್ ಇದೆ.
ಹಾಂ
ಇಲ್ಲಿ ಮನೆ ನಮ್ಮದು ಮನೆ ದೇವರೇ ಇದು.
ಹಾಂ
ನಾವು ಮನೇಲೇ ಪೂಜೆ ಮಾಡ್ತಾಯಿದ್ವಿ. ನಮ್ಮ ಮಗನಿಗೆ ಆರು ವರ್ಷದ ಮಗಿನಲ್ಲಿ ಅವರು ಸ್ವಾಮಿ
ಹಾಂ
ಇಲ್ಲಿ ನೆಲೆ ಆಗಿದ್ದು
ಸ್ವಾಮಿ ಇದಾಗಿ ಬಂದು ಇಲ್ಲಿಗೆ ಜಾಗ ತೋರಿಸಿದ್ರು.
ಹ್ಞೂ
ಜಾಗ ತೋರಿಸಿದ್ಮೇಲೆ ನಾನು ಗೌರ್ಮೆಂಟ್ ಲ್ಯಾಂಡು ಎಲ್ಲಿ ಹಿಂಗೆ ಕಟ್ಟೋದು ಅಂದೆ. ಸ್ವಾಮಿ ನಾನಿದ್ದೀನಿ ಕಟ್ಟು ಅಂತ ಹೇಳಿದ್ರು. ನಾವು ಕಟ್ಟಿದ್ದೀವಿ, ನಮಗೇನು ಯಾರೂ ತೊಂದರೆ ಕೊಟ್ಟಿಲ್ಲ.
ಹ್ಞೂ ವಿಶೇಷ ಏನು?
ವಿಶೇಷ ಅಷ್ಟೇ, ಇನ್ನೇನು ಬೇರೆ ಏನಿಲ್ಲ.
ಹೌದಾ?
ಹ್ಞೂ
ಇದು ಬನ್ನೇರುಘಟ್ಟದಿಂದ
ಬನ್ನೇರುಘಟ್ಟದಿಂದ ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ.
ಹ್ಞೂ
ಇದು ಹಿತ್ತಲೆ ಮಲೆ ಮಹದೇಶ್ವರ ಅಂತ ನಾವು ಇದು ಈ ಬೆಟ್ಟದ ಹೆಸರು ಹಿತ್ತಲುಗುಡ್ಡೆ ಅಂತ. ಅದಕ್ಕೆ ನಾವೇನು ಮಾಡಿದ್ವಿ, ಹಿತ್ತಲೆ ಮಲೆ ಮಹದೇಶ್ವರ ಅಂತ ಹೆಸರಿಟ್ವಿ. ಈ ಬೆಟ್ಟದ ಹೆಸರು ಸೇರಿಸ್ಕೊಂಡು ಇಟ್ಟೆ.
ಇದು ಹಿತ್ತಲುಗುಡ್ಡೆ ಅಂತ ಹೆಸರು. ಹಿತ್ತಲುಗುಡ್ಡೆ ಅಂತ, ಹಿತ್ತಲುಗುಡ್ಡೆ ಅಂತ ಇದರ ಹೆಸರು
ಈ ಗುಡ್ಡೆ ಹೆಸರು ಹಿತ್ತಲುಗುಡ್ಡೆ ಅಂತ.
ಹ್ಞೂ
ಹಿತ್ತಲುಗುಡ್ಡೆ.
ಅದಕ್ಕೆ ಏನು ಮಾಡಿದ್ರು, ಹಿತ್ತಲೆ ಮಲೆ ಮಹದೇಶ್ವರ ಅಂತ ನಾನು.
ಹ್ಞೂ.
ಬರ್ತಾರಾ ಜನಗಳಲ್ಲಿ?
ಹ್ಞೂ ಬರ್ತಾರೆ ಸ್ವಾಮೀಜಿ, ಬರ್ತಾರೆ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಜಾಸ್ತಿ ಬರ್ತಾರೆ. ಈ ಥರ ಸಿಟಿ ಕಡೆಯಿಂದ ಎಲ್ಲ ಹಿಂದಿಯರು ಬಂದು ಅವರೇ ಅಭಿಷೇಕ ಮಾಡ್ಕೊಂಡು ಅಲ್ಲಿ ಹೋಗ್ತಾರೆ. ತುಂಬ ಜನ ಬರ್ತಾರೆ, ಏನು ತೊಂದರೆ ಏನಿಲ್ಲ. ಈ ವರ್ಷ ವರ್ಷಕ್ಕೂ ಎಮ್ ಎಲ್ ಎರು ಬರ್ತಾರೆ ಜಾತ್ರೆಗೆ.
ಯಾರು ಎಮ್ ಎಲ್ ಎ ಇಲ್ಲಿ?
ಎಸ್ ಟಿ ಸೋಮಶೇಖರ್. ಕಾರ್ತಿಕ್ ಜಾತ್ರೆ ಲಾಸ್ಟ್ ಕಾರ್ತಿಕ್ಕು, ತಿರ್ಗಾ ಶಿವರಾತ್ರಿ ಹಬ್ಬದ ದಿವಸನೇ ಜಾತ್ರೆ.
ನಾವು ಏನು ಮಾಡಿದ್ವಿ, ನಮ್ಮ ಮನೆ ದೇವರೇನೆ ಮಾದಪ್ಪ. ನಾವು ಮನೇಲೆ ಗದ್ಗೆ ಹೂಡಿ ಮಗಗೆ ಮಣಿ ಹಾಕಿಸಿದ್ವಿ. ಮಗನಿಗೆ ಮಣಿ ಹಾಕಿಸಿದಾಗ ಅವ್ರಿಗೆ ಆರು ವರ್ಷ ತುಂಬದೇಟ್ಗೆ ಅಮಾಸೆ ದಿವಸ ಬಂದು ಈ ಜಾಗ ತೋರಿಸಿದ್ಗೆ ಇಲ್ಲೊಂದು ನೆಲೆ ಮಾಡ್ಬೇಕು ನನಗೆ ಅಂತ ಹೇಳಿದ್ಗೆ ನಾವು ನೆಲೆ ಮಾಡಿದ್ವಿ. ನೆಲೆ ಮಾಡಿದ್ಮೇಲೆ ಗೌರ್ಮೆಂಟ್ ಲ್ಯಾಂಡ್ ಅಲ್ವಾ, ಅದಕ್ಕೆ ಯಾರನ್ನ ಬಂದು ಏನನ್ನ ತೊಂದರೆ ಕೊಡ್ತಾರೆ ಅಂದಿದ್ಕೆ ಸ್ವಾಮಿ ನಮ್ಗೆ ಹೇಳ್ದ, ಯಾರೇ ಬರಲಿ ನಿನಗೆ ಕಟ್ಟು ಅಂತ ಹೇಳಬೇಕು, ನಾನು ಆ ಥರ ನಡ್ಕೋತೀನಿ ಅಂತ ಹೇಳಿ ನಡ್ಕೊಂಡು ಎಲ್ಲ ರೋಡು ಗೀಡು ಎಲ್ಲ ಗೌರ್ಮೆಂಟವರೇ ಮಾಡಿಸ್ಕೊಟ್ಟವ್ರೆ, ಕರೆಂಟ್ ಗಿರೆಂಟ್ ಎಲ್ಲ. ಇಲ್ಲಿ ತುಂಬ ಚೆನ್ನಾಗಿ ಪೂಜೆ ಗೀಜೆ ಎಲ್ಲ ಚೆನ್ನಾಗಿ ನಡೀತಾ ಇದೆ ಸರ್. ಹೊಗೆ ಮಾತ್ಮಲೆ ಚೆನ್ನಾಗಿದೆ ನೋಡೋಕ್ಕೆ. ಸಂಜೆ ಆರು ಗಂಟೆಗೆ ಬಂದರೆ ಒಳ್ಳೆ ವಾತಾವರಣ ಇದೆ. ಬಂದು ಭಕ್ತಾದಿಗಳು ಬಂದು ಹೋಗ್ಬೋದು, ಏನು ತೊಂದರೆ ಇಲ್ಲ ಇಲ್ಲಿ. ನಾವೆಲ್ಲ ಇದು ಮಾಡ್ತೀವಿ.
ಬೆಲ್ಲ ಮ್ಯಾಲೆ ಬಗ್ಗಿ ನೋಡುತ್ತಾನೆ, ಅವನ್ ಕಣ್ ಮೊಗ್ಗ, ಅವನ್ ಮುಖ ಮೊಗ್ಗ, ಅವನ್ ತುಟಿ ಮೊಗ್ಗ ಅಂದ ನೋಡಿ ಕುಪ್ಪಿ ಹಾರಿ ಬಂದು ಸೆರಗಾದೋ.
ಸ್ವಾಮಿ, ಇಲ್ಲಿಗೆ ಬರ್ಬೇಕಂದ್ರೆ ಬೆಂಗಳೂರಿಂದ ಹೆಂಗೆ ಬರಬೇಕು ದಯವಿಟ್ಟು ಹೇಳಿ.
ಇವಾಗ ಬೆಂಗಳೂರಿಂದ ಇದು ಬನ್ನೇರುಘಟ್ಟದ ಮೇಲೆ ಬಂದರೆ ಕಗ್ಲಿ ಇದು ಗುಳಕ್ಮಲ್ಲಿ ಬಂದು ಗುಳಕ್ಮಲ್ಲಿಲಿ ಲೆಫ್ಟ್ ತಕೊಂಡ್ರೆ ಇಲ್ಲಿಗೆ ಬರುತ್ತೆ. ಸಿಟಿಯಿಂದ ಬಂದರೆ ಸೋಮನಹಳ್ಳಿ ಗೇಟಲ್ಲಿ ರೈಟ್ ತಕೊಂಡ್ರೆ ಸೀದಾ ಇಲ್ಲಿಗೆ ಬರ್ತದೆ.
ಹ್ಞೂ
ಅದು ಇದು ಮ್ಯಾಪಲ್ಲಿ ಹೊಡೆದ್ರೆ ಬರುತ್ತೆ, ಹಿತ್ತಲೆ ಮಲೆ ಮಹದೇಶ್ವರ ಅಂತ ಹೊಡೆದ್ರೆ ಬರುತ್ತೆ.
ಹ್ಞೂ ಇದು ಜಾಗದ ಹೆಸರು ಹಿತ್ತಲೆ.
ಹಿತ್ತಲೆ ಮಲೆ ಮಹದೇಶ್ವರ ಅಂತ ಹೊಡೆದ್ರೆ ಇದು ಇದರಲ್ಲಿ ಬರುತ್ತೆ, ಮ್ಯಾಪಲ್ಲಿ ಬರುತ್ತೆ.
ಓಕೆ ಸ್ವಾಮಿ, thank.
Okay, thank you.
ಇಲ್ಲಿಗೆ ಬರಬೇಕಂದ್ರೆ ಮೆಜ ಬಸ್ಸಲ್ಲೂ ಬರ್ಬೋದು. ಮೆಜೆಸ್ಟಿಕ್ಕು ಮಾರ್ಕೆಟಿಂದ ಗೌರ್ಮೆಂಟ್ ಬಸ್ ಇದೆ. ವಿಚಾರಿಸ್ಕೊಂಡು ಅಲ್ಲಿ ಬಂದರೆ ಗಿರಿಗೌಡನ ದೊಡ್ಡಿ ಅಂತ ಕೇಳಿದ್ರೆ ಬರ್ಬೋದು. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.